ಈ ರೀತಿ ಉಬ್ಬಿ ಬರುವಂಥ ಪರೋಟಾನ ನೀವು ಮಾಡ್ಬೇಕಂದ್ರೆ ಒಮ್ಮೆ ಈ ವಿಡಿಯೋ ನೋಡ್ರಿ. ನೀವು ಮಾಡೋ ಪ್ರತಿಯೊಂದು ಪರೋಟ ಕೂಡ ಇದೇ ರೀತಿ ಉಬ್ಬಿ ಸಾಫ್ಟಾಗಿ ಪದ್ರ ಪದರಾಗಿ ಬರ್ತಾವು. ನಮಸ್ಕಾರ ರೀ ಎಲ್ಲರಿಗೂ, Tanvi's Kitchenಗೆ ಎಲ್ಲರಿಗೂ ಸ್ವಾಗತ. ನಾನು ಇವತ್ತಿನ ವಿಡಿಯೋದಾಗ ಈ ರೀತಿ ಸಾಫ್ಟ್ ಆದಂಥ ಉಬ್ಬಿ ಬರುವಂಥ ಪರೋಟ ರೆಸಿಪಿನ ಹೆಂಗೆ ಮಾಡೋದು ಅಂಥೇಳಿ ತೋರಿಸಿ ಕೊಡಾಕತ್ತೇನೆ ರೀ. ಭಾಳ ಅಂದ್ರೆ ಭಾಳ ಸಿಂಪಲ್ ಐತಿ, ಮಾಡೋದು ಕೂಡ ಭಾಳ ಈಸಿ. ಈ ರೀತಿ ಪರೋಟಾನ ಕಲರ್ಫುಲ್ ಆಗಿರೋ ಪರೋಟಾನ ಮಾಡಿಕೊಟ್ರೆ ಚಿಕ್ಕ ಮಕ್ಕಳಂತೂ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ಮತ್ತು ಪ್ರತಿಯೊಂದು ಪರೋಟ ಕೂಡ ಇದೇ ರೀತಿ ಉಬ್ಬಿ ಬರ್ತಾವು. ಆ ಟ್ರಿಕ್ಸ್ನ ಈ ವಿಡಿಯೋದಲ್ಲಿ ಶೇರ್ ಮಾಡೈತಿ. ಬರೀ ಹಂಗಿದ್ರೆ ಸ್ಕಿಪ್ ಮಾಡ್ದ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ವಿಡಿಯೋನ ಸ್ಟಾರ್ಟ್ ಮಾಡೋನು. ಈ ಪರೋಟಾನ ಉಬ್ಬಿ ಬರುವಂಥ ಪರೋಟಾನ ಹೆಂಗೆ ಮಾಡೋದು ಅಂಥೇಳಿ ಒಂದು ಸರ್ತಿ ಹೋಗಿ ವಿಡಿಯೋನ ನೋಡ್ಕೊಂಡು ಬರೋಣಂತ. ಅದಕ್ಕಿಂತ ಫಸ್ಟು ಯಾರ್ಯಾರು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದಾರಲ್ಲ ಅವರೆಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ನಿಮ್ಗೆ ಈ ರೆಸಿಪಿ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ. ಫಸ್ಟ್ ನಾನಿಲ್ಲಿ ಈ ಪರೋಟಾನ ಮಾಡೋಕೆ 1.5 ಕಪ್ನಷ್ಟು ಗೋಧಿ ಹಿಟ್ಟನ್ನ ತೊಗೊಂಡೇನ್ರಿ. ನೀವು ಗೋಧಿ ಹಿಟ್ಟು ಬದಲಿಗೆ ಮೈದಾ ಹಿಟ್ಟು ಯೂಸ್ ಮಾಡ್ಕೊಳ್ಬೋದು. ಸಿಂಪಲ್ ಐತ್ರಿ, ಭಾಳ ಏನು ಕಷ್ಟದ ಕೆಲಸ ಇಲ್ಲ ಪರೋಟ ಮಾಡೋದು. ನೋಡ್ರಿ, ಇವಾಗ ಆ ಹಿಟ್ಟೊಳಗೆ ನಾನು ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಉಪ್ಪು ಮತ್ತು ಒಂದಂದ್ರೆ 1 ಟೀ ಸ್ಪೂನಷ್ಟು ಅಡುಗೆ ಎಣ್ಣೆ, ಸ್ವಲ್ಪ ಸ್ವಲ್ಪನೇ ನೀರನ್ನ ಸೇರಿಸಿ ಈ ರೀತಿ ಮೆದುವಾಗಿ ಹಿಟ್ಟನ್ನು ಕಲಸ್ಕೊಳ್ಬೇಕು. ಪರೋಟ ಮಾಡೋಕೆ ಇಲ್ಲ ಚಪಾತಿ ಮಾಡೋಕೆ ನಾವು ಹಿಟ್ಟನ್ನು ಎಷ್ಟು ಮೆದುವಾಗಿ ಕಲಿಸ್ತೀವಲ್ಲ ಅಷ್ಟೇ ಪರೋಟ ಮತ್ತು ಚಪಾತಿ ಸಾಫ್ಟಾಗಿ ಬರ್ತಾವ್ರಿ. ನೋಡ್ರಿ, ಈ ರೀತಿ ಸಾಫ್ಟಾಗಿ ಹಿಟ್ಟನ್ನು ಕಲಸ್ಕೋರಿ, ಜಾಸ್ತಿ ಗಟ್ಟಿ ಆಗಬಾರ್ದು. ಇವಾಗ ಅದಕ್ಕೆ ಒಂಚೂರು ಮೇಲೆ ಎಣ್ಣೆನ ಅಪ್ಲೈ ಮಾಡಿ ಒಂದು 10 ನಿಮಿಷ ನೆನೆಯೋಕೆ ಇಟ್ಟರೆ ಸಾಕು. 10 ನಿಮಿಷ ಅಂದ್ರೆ ನಾವು ಈ ಪರೋಟಾಕ ಚಟ್ನಿ ಅಥವಾ ಏನಾದರೂ ಪಲ್ಯ ಮಾಡ್ಕೊಂಡ್ರೆ ಅಷ್ಟೊತ್ತು ನೆನೆಯೋಕಿಟ್ರೆ ಸಾಕು. ನೋಡ್ರಿ, ಇವಾಗ ನಾನು 10 ನಿಮಿಷ ಬಿಟ್ಟ ನೋಡಾಕತ್ತೇನಿ, ಹಿಟ್ಟು ನೆಂದೈತಿ. ಇವಾಗ ಇನ್ನೊಂದು ಸರ್ತಿ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಅಂದ್ರೆ ಈ ರೀತಿ ಎರಡು ಕೈಯಿಂದ ಇದನ್ನು ನಾದಬೇಕು. ನೋಡ್ರಿ, ಸ್ವಲ್ಪ ಸ್ವಲ್ಪನೇ ಎಣ್ಣೆನ ಅಪ್ಲೈ ಮಾಡಿ ಅಥವಾ ಸ್ವಲ್ಪ ಕೈಗೆ ಎಣ್ಣೆನ ಅಪ್ಲೈ ಮಾಡಿಕೊಂಡು ಈ ರೀತಿ ಹಿಟ್ಟನ್ನು ನೀಟಾಗಿ ಕಲಿಸಿ ಇಟ್ಕೊಳ್ಬೇಕು. ಇವಾಗ ನೋಡ್ರಿ, ಇವನ್ನ ನಾನು ಪರೋಟ ನಿಮ್ಗೆ ಯಾವ ಸೈಜ್ ಒಳಗೆ ಬೇಕಲ್ಲ ಆ ಸೈಜ್ ಒಳಗೆ ಈ ರೀತಿ ಉಳ್ಳೆಗಳನ್ನಾಗಿ ಮಾಡಿ ಇಟ್ಕೊಳ್ಬೇಕು. ನಾನಿಲ್ಲೇ ಪರೋಟಾನ ಚಿಕ್ಕ ಮಕ್ಕಳಿಗೆ ಮಾಡ್ತಿರೋದ್ರಿಂದ ಸ್ವಲ್ಪ ಸಣ್ಣ ಸೈಜ್ ಒಳಗೆ ಪರೋಟಾನ ಮಾಡಿ ಇಟ್ಕೊಳಕತ್ತೇನ್ರಿ. ನೀವು ದೊಡ್ಡ ಸೈಜ್ ಒಳಗೆ ಬೇಕಾದರೂ ಮಾಡ್ಕೊಳ್ಬೋದು. ನೋಡ್ರಿ, ಇವಾಗ ನಾನು ಒಂದೊಂದೇ ಉಳ್ಳನ್ನು ತಗೊಂಡು ಈ ರೀತಿ ರೌಂಡಾಗಿ ಮಾಡಿಕೊಂಡು ಇಟ್ಕೊಳಕತ್ತೇನಿ. ಒಮ್ಮೆ ಈ ರೀತಿ ಮಾಡ್ಕೊಂಡ್ರೆ ಇಟ್ಕೊಂಡ್ಬಿಡ್ರಿ, ಅಂದ್ರೆ ನಮ್ಗೆ ಪರೋಟ ಮಾಡೋಕೆ ಈಸಿ ಆಗ್ತೈತಿ. ಇವಾಗ ನೋಡ್ರಿ, ನಾನು ಒಂದು ಉಳ್ಳೆನ ತಗೊಂಡು ಒಂಚೂರು ಗೋಧಿ ಹಿಟ್ಟನ್ನ ಮೇಲೆ ಕೆಳಗೆ ಅಪ್ಲೈ ಮಾಡಿ ಇದನ್ನು ಫಸ್ಟು ಸಣ್ಣದಾಗಿ ಲಟ್ಟಿಸ್ಕೊಳ್ಬೇಕು ಈ ರೀತಿ.
ಫಸ್ಟು ಲಟ್ಟಿಸ್ಕೊಳ್ಳುವಾಗ ಸ್ವಲ್ಪ ಸಣ್ಣ ಸೈಜ್ ಒಳಗೆ ಲಟ್ಟಿಸ್ಕೊಳ್ಬೇಕ್ರಿ. ನೋಡ್ರಿ, ಈ ರೀತಿ ಮೇಲೆ ಕೆಳಗೆ ಸ್ವಲ್ಪ ಒಣ ಗೋಧಿ ಹಿಟ್ಟನ್ನು ಹಚ್ಚಿ ನಾವು ಚಪಾತಿ ಮಾಡೋಕೆ ಲಟ್ಟಿಸ್ಕೊಳ್ತೇವಲ್ಲ ಫಸ್ಟು ಆ ಸೈಜ್ ಒಳಗೆ ಲಟ್ಟಿಸ್ಕೊಂಡ್ರೆ ಸಾಕು. ನೋಡ್ರಿ, ಇವಾಗ ನಾನು ಇಷ್ಟ ಲಟ್ಟಿಸ್ಕೊಂಡೇನಿ. ಇವಾಗ ಇದಕ್ಕೆ ಎಣ್ಣೆನಾಗಲಿ ಇಲ್ಲ ತುಪ್ಪನಾಗಲಿ ಯೂಸ್ ಮಾಡಬೇಕು. ನಾನಿಲ್ಲೇ ಎಣ್ಣೆನ ಯೂಸ್ ಮಾಡಾಕತ್ತೇನೆ ರೀ. ನೀವು ಎಣ್ಣೆ ಬದಲಿಗೆ ತುಪ್ಪ ಬೇಕಾದರೂ ಯೂಸ್ ಮಾಡ್ಬೋದು. ತುಪ್ಪನ ಯೂಸ್ ಮಾಡೋದಾದ್ರೆ ಇನ್ನೂ ಟೇಸ್ಟು ರುಚಿಯಾಗಿ ಬರುತ್ತೆ. ನೋಡ್ರಿ, ಇವಾಗ ಸಿಂಪಲ್ಲಾಗಿ ನಾನು ಈ ರೀತಿ ಸುತ್ತ ಎಲ್ಲ ನೀಟಾಗಿ ಎಣ್ಣೆನ ಅಪ್ಲೈ ಮಾಡಿದ್ದೀನಿ. ಇವಾಗ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಖಾರ ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಉಪ್ಪನ್ನು ಸೇರಿಸ್ಕೊರಿ. ಮತ್ತು ಒಂದು ಚಿಟಿಕೆಯಷ್ಟು ನಾನಿಲ್ಲೇ ಜೀರಿಗೆ ಪುಡಿಯನ್ನು ಸೇರಿಸ್ಕೊಂಡೇನಿ. ಮೇಲೆ ಈ ರೀತಿ ಸ್ವಲ್ಪ ಅಡುಗೆ ಎಣ್ಣೆನ ಅಥವಾ ತುಪ್ಪನ ಹಾಕ್ಕೊಂಡು ಈ ರೀತಿ ನೀಟಾಗಿ ಚಪಾತಿ ತುಂಬೆಲ್ಲ ನೀಟಾಗಿ ಸ್ಪ್ರೆಡ್ ಮಾಡಬೇಕ್ರಿ. ಇದನ್ನು ಕೆಲವೊಬ್ಬರು ಖಾರ ಚಪಾತಿ ಅಂತಲೂ ಕರೀತಾರೆ. ನಾನು ಈ ರೀತಿ ಪರೋಟ ಸೇಮ ಮಾಡಾಕತ್ತೇನಿ. ಈ ರೀತಿ ಮಾಡಿಕೊಟ್ರೆ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಕೆಲವೊಂದಿಷ್ಟು ಮಕ್ಕಳು ಪಲ್ಯನ ಯೂಸ್ ಮಾಡಲ್ಲ, ಅಂದ್ರೆ ಪಲ್ಯನ ಜಾಸ್ತಿ ತಿನ್ನೋದಿಲ್ಲ. ಅಂಥವ್ರಿಗೆ ಈ ರೀತಿ ಪರೋಟನ ಒಮ್ಮೆ ಮಾಡಿಕೊಡ್ರಿ, ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ನೋಡ್ರಿ, ಇವಾಗ ನಾನು ಅದನ್ನು ಒಂದು ತುದಿಯಿಂದ ಇನ್ನೊಂದು ತುದಿಗೆ ಈ ರೀತಿ ನೀಟಾಗಿ ಲಾಕ್ ಮಾಡ್ಕೊಳಕತ್ತೇನಿ. ಈ ರೀತಿ ಮಾಡೋದ್ರಿಂದ ಪರೋಟ ಆಗಲಿ ಚಪಾತಿ ಆಗಲಿ ಉಬ್ಬಿ ಬರ್ತಾವ್ರಿ. ನಾವು ಹಿಟ್ಟೊಳಗೆ ಎಲ್ಲನೂ ಮಿಕ್ಸ್ ಮಾಡಿ ಕಲಸಿ ಆಮೇಲೆ ಪರೋಟ ಮಾಡಿದ್ರೆ ಅದು ಉಬ್ಬಿ ಬರೋದಿಲ್ಲ. ಈ ರೀತಿ ನೀವು ಒಮ್ಮೆ ಟ್ರೈ ಮಾಡಿರಿ. ನೋಡ್ರಿ, ಇವಾಗ ನಾನು ಅದನ್ನು ಮತ್ತೆ ಮೇಲೆ ಕೆಳಗೆ ಸ್ವಲ್ಪ ಒಣ ಹಿಟ್ಟನ್ನು ಹಚ್ಚಿ ನಮ್ಗೆ ಯಾವ ಸೈಜ್ ಒಳಗೆ ಪರೋಟ ಬೇಕಲ್ಲ ಆ ಸೈಜ್ ಒಳಗೆ ಇದನ್ನು ಲಟ್ಟಿಸ್ಕೊಂಡ್ರೆ ಆತು. ಕಲರ್ಫುಲ್ ಆಗಿರೋ ಪರೋಟ ರೆಡಿ ಆಯಿತು. ಈ ರೀತಿ ನಾವು ಖಾರ, ಉಪ್ಪು ಮತ್ತು ಎಲ್ಲ ಮಸಾಲೆನ ಹಾಕಿ ಮಾಡೋದ್ರಿಂದ ಇದಕ್ಕೆ ಚಟ್ನಿ ಆಗಲಿ ಪಲ್ಯ ಆಗಲಿ ಅವಶ್ಯಕತೆ ಇಲ್ಲ. ಜಸ್ಟ್ ಮೊಸರಿದ್ರೆ ಸಾಕು. ಮೊಸರು ಜೊತೆ ಈ ಪರೋಟ ಭಾಳ ಅಂದ್ರೆ ಭಾಳ ಮಸ್ತಾಗಿ ಟೇಸ್ಟು ಬರ್ತೈತ್ರಿ. ನೋಡ್ರಿ, ಇವಾಗ ನಾನು ಇದನ್ನು ಈ ಸೈಜ್ ಒಳಗೆ ಲಟ್ಟಿಸ್ಕೊಂಡೇನಿ. ಈ ಕಡೆ ತವಾನು ಕೂಡ ಕಾಯೋದಕ್ಕಿಟ್ಟು ಸ್ವಲ್ಪ ಉರಿನ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಫಸ್ಟು ಆ ನಂತರ ಈ ರೀತಿ ಪರೋಟಾನ ಬೇಯಿಸ್ಕೊರಿ. ನೋಡ್ರಿ, ಇವಾಗ ನಾನು ಒಂದು ಕಡೆ ಪರೋಟಾನ ಬೇಯಿಸ್ಕೊಂಡು ಸ್ವಲ್ಪ ಮೇಲೆ ಎಣ್ಣೆನ ಅಪ್ಲೈ ಮಾಡತ್ತೇನಿ. ನೋಡಾತಿರ್ಬೋದು ನೀವು, ಪರೋಟ ತನ್ನಿಂದ ತಾನ ಎಷ್ಟು ನೀಟಾಗಿ ಪರ್ಫೆಕ್ಟಾಗಿ ಉಬ್ಬಿ ಬರಾಕತ್ತೈತೆ ಅಂತ ಹೇಳಿ. ಈ ರೀತಿ ಪರೋಟ ಆಗಲಿ ಇಲ್ಲ ಚಪಾತಿ ಆಗಲಿ ಉಬ್ಬಿ ಬಂದ್ರೆ ನಾವು ಎಷ್ಟು ಹೊತ್ತಿಟ್ರು ಮೆತ್ತಗೆ ಹಂಗೆ ಉಳಿತಾವ್ರಿ, ಸ್ವಲ್ಪ ಕೂಡ ಬಿರುಸು ಆಗೋದಿಲ್ಲ. ನಾವು ಹಂಗೆ ಪರೋಟನ ಮಾಡಿದ್ರೆ ಅಂದ್ರೆ ಹಿಟ್ಟೊಳಗೆ ಎಲ್ಲನೂ ಮಿಕ್ಸ್ ಮಾಡಿ ಪರೋಟ ಮಾಡಿದ್ರೆ ಅವು ಉಬ್ಬಿ ಬರೋದಿಲ್ಲ. ಅವು ಸ್ವಲ್ಪ ಹೊತ್ತಿಗೆ ಅಂದ್ರೆ ಬಿರುಸಾಗಕ್ಕೆ ಸ್ಟಾರ್ಟ್ ಆಗ್ತಾವು. ಆದ್ರೆ ಈ ರೀತಿ ಪರೋಟ ನಾವು ಎಷ್ಟು ಹೊತ್ತಿಟ್ರು ಮೆತ್ತಗೆ ಹಂಗೆ ಉಳಿತಾವು. ಈ ವಿಧಾನದಾಗ ನೀವು ಒಂದು ಸರ್ತಿ ಪರೋಟನ ಟ್ರೈ ಮಾಡಿರಿ. ಇದೊಂದ ಅಂತಲ್ಲ, ಇದೇ ಸೇಮ ಬೇಕಾದ ಪರೋಟ ಆಗಲಿ ಇದೇ ರೀತಿ ಮಾಡಿದ್ರೆ ಉಬ್ಬಿನೇ ಬರ್ತಾವು. ನೋಡ್ರಿ, ಇವಾಗ ನಾನು ಇಲ್ಲೇ ಇನ್ನೊಂದನ್ನು ಮಾಡಿ ತೋರ್ಸಾಕತ್ತೇನಿ. ಸೇಮ್ ಈ ಸೈಜ್ ಒಳಗೆ ಲಟ್ಟಿಸ್ಕೊಂಡು ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡಿ ಮತ್ತು ಇದಕ್ಕೆ ಖಾರ ಆಗಲಿ ಉಪ್ಪು ಸ್ವಲ್ಪ ಮಸಾಲೆ ನಿಮ್ಗೆ ಎಕ್ಸ್ಟ್ರಾ ಏನಾದರೂ ಅಂದ್ರೆ ಜೀರಿಗೆ ಅಜ್ವಾನ ಬೇಕಾದ್ರೆ ಅವನು ಕೂಡ ಹಾಕಿ ಮಿಕ್ಸ್ ಮಾಡಿಕೊಂಡು ಈ ಪರೋಟನ ಮಾಡ್ಕೊಳ್ಬೋದು.
ನೋಡ್ರಿ, ನಾನಿಲ್ಲೇ ಮತ್ತೆ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಖಾರ, ಉಪ್ಪು ಮತ್ತು ಜೀರಿಗೆ ಪುಡಿ. ನಾನು ಇದಕ್ಕೆ ಒಂಚೂರು ಮೇಲೆ ಒಣ ಎಳ್ಳನ್ನು ಸೇರಿಸ್ಕೊಳಕತ್ತೇನಿ. ನೀವು ಎಳ್ಳು ಬೇಡ ಅಂದ್ರೆ ಸ್ಕಿಪ್ ಮಾಡ್ಕೊಳ್ಬೋದು. ಈ ರೀತಿ ಮೇಲೆ ಮತ್ತು 1 ಟೀ ಸ್ಪೂನಷ್ಟು ಎಣ್ಣೆನ ಅಪ್ಲೈ ಮಾಡಿ ಈ ರೀತಿ ನೀಟಾಗಿ ಅದನ್ನು ಫಸ್ಟು ಕಲಸ್ಕೊಂಡು ಆಮೇಲೆ ಚಪಾತಿ ಸುತ್ತ ಎಲ್ಲ ನೀಟಾಗಿ ಸ್ಪ್ರೆಡ್ ಮಾಡಿರ ಚಪಾತಿ ತುಂಬೆಲ್ಲ ಖಾರ, ಉಪ್ಪು, ಮಸಾಲೆ ಮತ್ತು ಎಕ್ಸ್ಟ್ರಾ ಏನಾದರೂ ಆ್ಯಡ್ ಮಾಡಿದ್ರೆ ಅದೆಲ್ಲನೂ ಮಿಕ್ಸ್ ಆಗಿ ಇದಕ್ಕೆ ಚಟ್ನಿ ಅವಶ್ಯಕತೆ ಬರೋದಿಲ್ಲ. ನೋಡ್ರಿ, ಈ ರೀತಿ ಮಾಡಿ ಇದಕ್ಕೆ ಮತ್ತೆ ಮೇಲೆ ಸ್ವಲ್ಪ ಒಣ ಗೋಧಿ ಹಿಟ್ಟನ್ನು ಈ ರೀತಿ ನೀಟಾಗಿ ಸ್ಪ್ರೆಡ್ ಮಾಡಬೇಕು. ಇದು ಆಪ್ಷನಲ್ಲು, ನಿಮ್ಗೆ ಬೇಕಿದ್ರೆ ಸೇರಿಸ್ಕೊಳ್ಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೊಳ್ಬೋದು. ಆದ್ರೆ ಈ ರೀತಿ ಸ್ವಲ್ಪ ಹಿಟ್ಟನ್ನು ಹಾಕಿ ಪರೋಟ ಮಾಡ್ಕೊಳ್ಳೋದ್ರಿಂದ ಪರೋಟ ಉಬ್ಬಿ ಬರ್ತಾವ್ರಿ. ನೋಡ್ರಿ, ಇವಾಗ ಒಂದು ತುದಿಯಿಂದ ನಾನು ಮತ್ತು ಇನ್ನೊಂದು ತುದಿ ತನಕ ಪೂರ ನೀಟಾಗಿ ಲಾಕ್ ಮಾಡಾತೇನಿ. ಸೇಮ್ ನಾವು ಹೋಳ್ಗೆ ಎಲ್ಲ ಮಾಡ್ತೇವಲ್ಲ ಅದೇ ಪ್ರೊಸೆಸ್ನಾಗ ಇದನ್ನು ಕೂಡ ಮಾಡ್ಕೊಳ್ಬೇಕು. ಇವಾಗ ನೋಡ್ರಿ, ಮತ್ತೆ ಸ್ವಲ್ಪ ಮೇಲೆ ಕೆಳಗೆ ಒಣ ಗೋಧಿ ಹಿಟ್ಟನ್ನು ಹಚ್ಚಿ ಇದನ್ನು ನಮ್ಗೆ ಯಾವ ಸೈಜ್ ಒಳಗೆ ಪರೋಟ ಬೇಕಲ್ಲ ಆ ಸೈಜ್ ಒಳಗೆ ನೀಟಾಗಿ ಲಟ್ಟಿಸ್ಕೊಂಡ್ರೆ ಆಯಿತು. ಸಾಫ್ಟ್ ಆಗಿರೋ ಪರೋಟ ರೆಡಿ ಆಯಿತು. ಈ ರೀತಿ ಸಾಫ್ಟ್ ಆಗಿರೋ, ಪದರ ಪದರ ಆಗಿರೋ, ಕಲರ್ಫುಲ್ ಆಗಿರೋ ಪರೋಟ ರೆಸಿಪಿನ ನೀವು ಒಂದು ಸರ್ತಿ ಖಂಡಿತ ಟ್ರೈ ಮಾಡಿರಿ. ಮಕ್ಕಳ ಟಿಫಿನ್ ಬಾಕ್ಸಿಗಂತೂ ಈ ರೆಸಿಪಿ ಹೇಳಿ ಮಾಡಿಸಿದಂಥ ರೆಸಿಪಿ. ಈ ಪರೋಟಾಗ ನೀವು ಎಕ್ಸ್ಟ್ರಾ ಏನಾದರೂ ವೆಜಿಟೇಬಲ್ಸ್ ಬೇಕಾದ್ರೆ ಅದನ್ನು ಕೂಡ ಆ್ಯಡ್ ಮಾಡ್ಕೊಂಡು ಈ ಪರೋಟಾನ ಮಾಡ್ಕೊಳ್ಬೋದು. ಆದ್ರೆ ಮಕ್ಕಳಿಗೆ ವೆಜಿಟೇಬಲ್ಸ್ ಜಾಸ್ತಿ ಇಷ್ಟ ಆಗೋಲ್ಲ, ಅಂಥ ಮಕ್ಕಳಿಗೆ ಈ ರೀತಿ ಪರೋಟಾನ ಒಮ್ಮೆ ನೀವು ಮಾಡಿಕೊಡ್ರಿ. ಮಕ್ಕಳಷ್ಟ ಅಂತಲ್ಲ, ದೊಡ್ಡವರು ಕೂಡ ಇಷ್ಟಪಟ್ಟು ತಿಂತಾರೆ. ನೋಡ್ರಿ, ಈ ಪರೋಟ ಕೂಡ ಯಾವ ರೀತಿ ಉಬ್ಬಿ ಬರತೈತೆ ಅಂತ ಹೇಳಿ. ಈ ರೆಸಿಪಿಗೆ ನೀವು ಎಣ್ಣೆ ಬದಲು ತುಪ್ಪನ ಯೂಸ್ ಮಾಡಿರಿ. ತುಪ್ಪನ ಯೂಸ್ ಮಾಡಿ ಈ ಪರೋಟ ಮಾಡಿದ್ರೆ ಇದರ ರುಚಿ ಇನ್ನೂ ಡಬಲ್ ಆಗುತ್ತೆ. ನೋಡ್ರಿ, ಈ ಪರೋಟ ಕೂಡ ಯಾವ ರೀತಿ ಉಬ್ಬಿ ಬರಾಕತೈತೆ ಅಂತ ಹೇಳಿ. ಖಂಡಿತ ನೀವು ಈ ರೆಸಿಪಿನ ಒಮ್ಮೆ ಟ್ರೈ ಮಾಡಿರಿ, ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನೋಡ್ರಿ, ಇವಾಗ ನಾನು ನಿಮ್ಮ ಮುಂದೆ ಒಂದು ಪರೋಟನ ಓಪನ್ ಮಾಡಿ ತೋರಿಸ್ತೇನೆ. ಎಷ್ಟು ಪದರ್ ಪದರಾಗಿ ಬಂದೈತಿ ಮತ್ತು ಎಷ್ಟು ಸಾಫ್ಟಾಗಿ ಬಂದೈತೆ ಅಂತ ಹೇಳಿ ನೀವೇ ನೋಡ್ತೀರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಅಥವಾ ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ನಿಮ್ಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ಈ ರೆಸಿಪಿಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ. ಇದೇ ರೀತಿ ವಿಡಿಯೋಸ್ನ ನೋಡ್ಕೊತ ಇರಿ. ಮತ್ತು ಮುಂದಿನ ವಿಡಿಯೋದಾಗ ಇನ್ನೊಂದು ರೆಸಿಪಿ ಜೊತೆ ಸಿಗೋಣ್ರಿ. ಎಲ್ಲರಿಗೂ ಬಾಯ್ ರೀ.